ಪತ್ರಿಕಾ ಮಾಧ್ಯಮದಲ್ಲಿ ವಿನಂತಿಸುತ್ತಾ, ನಾವು ಸುತ್ತಮುತ್ತಲ ಮುಖಂಡರು, ಗ್ರಾಮಸ್ಥರು, ಸದಸ್ಯರು, ಈಗ ಪ್ರೆಸೆಂಟ್ ಸದಸ್ಯರು ಕೂಡ ನಾವು ಮೊದಲು ಎರಡ್ ಸಾವಿರದ ಹದಿನೈದರಲ್ಲಿ ಹದಿನೈದನೇ ಇಸ್ವಿನಲ್ಲಿ ಇಲ್ಲಿ ಏಳು ಜನ ಮಕ್ಕಳು ಅವ್ರಿಗೆ, ಇಬ್ಬರು ಹೆಂಡ್ತಿ ಹೆಣ್ಣು ಮಕ್ಕಳು, ಇಬ್ಬರು ಹೆಂಡತಿಯರು, ಅವ್ರ ಮಕ್ಕಳು ಏಳು ಜನ, ಇಬ್ಬರಿಗೂ ಸೇರಿ ಈ ತರನೇ ಬಂದು ಈ ಯ- ಗಣೇಶ್ ಒಬ್ಬ ಅಂತಕ್ಕಂಥವನು ಉದ್ಯಮಿ, ಲ್ಯಾಂಡ್ ಲಾರ್ಡು, ಅವನು ಆ ಕಡೆ ಬೆಂಗಳೂರು ಕಡೆ ಹೆಬ್ಬಾಳ ಕಡೆಯವರು. ಇಲ್ಲಿಗೆ ಬಂದು ಯಾರನ್ನೋ ಒಬ್ಬರನ್ನ ಕೈಯಲ್ಲಿ ಹಿಡ್ಕೊಂಡು ಬೋಗಸ್ಸು ಆ ದಾಖಲೆಗಳನ್ನು ಸೃಷ್ಟಿಸಿ ಪೌತಿ ಅದು ಇದು ಅಂತ ಹೇಳ್ಬಿಟ್ಟು ಅದನ್ನ ಆಕ್ರಮಿಸ್ಕೊಂಡು, ಜಮೀನು ಆಕ್ರಮಿಸ್ಕೊಂಡು ಇಲ್ಲಿ ಇಲ್ಲಿ ಸೇರಿರ್ತಕ್ಕಂಥ ಜನರಿಗೆ ಅದು ಜಮೀನು, ಅಂತ ಜಮೀನನ್ನ ಆಕ್ರಮಿಸ್ಕೊಂಡು ಒಂದು ಬೋಗಸ್ಸು ದಾಖಲೆಗಳನ್ನು ಸೃಷ್ಟಿಸಿ ನಮ್ದು ಅಂತೇಳಿ ಬೌಂಡ್ರಿ ಹಾಕೊಂಡಿದ್ದಾರೆ. ಆ ಬೌಂಡ್ರಿ ಹಾಕೊಂಡಿದ್ರೆ ಬಡವರು ಅವ್ರ ಮೇಲೆ ಹೋಗದೆ ಸುಮ್ಮನೆ ಇದ್ರು. ಪಕ್ಕದಲ್ಲಿ ಇರ್ತಕ್ಕಂಥ ವೆಂಕಟೇಶು, ವೆಂಕಟೇಶ್ ಅವರ ಹೆಂಡತಿ ಇವರೆಲ್ಲ ಕೂಡ ಸೇರಿ ಅವರು ಸುಮಾರು ಅವರು ಅಪ್ಪರ ಕಾಲದಿಂದನೂ ಸಾಗುವಳಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಸಾಗುವಳಿ ಮಾಡ್ಕೊಂಡು ಬರ್ತಾ ಇದ್ರೆ ಈಗ ಅದು ನಮ್ಗೆ ಬರ್ತಕ್ಕಂಥದ್ದೇ ಅಂತ ಹೇಳ್ಬಿಟ್ಟು ಯಾರನ್ನೋ ಒಬ್ಬರು ಚಳಿಯವ್ರನ್ನ ಕೈಯಲ್ಲಿ ಹಿಡ್ಕೊಂಡು ರೌಡಿಗಳನ್ನ ಕರ್ಕೊಂಡು ಬರೋದು, ಇದು ಇಲ್ದೇ ಇರೋ ಟೈಮಲ್ಲಿ ಅವ್ರ ಮೇಲೆ ದಬ್ಬಾಳಿಕೆ ತೋರಿಸ್ತಕ್ಕಂಥ ಒಂದು ಆ ತೋರಿಸ್ತಾ ಇದ್ದಾರೆ. ಅದಾಗಿ ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ಕಾಲುವೆ ಕೂಡ ತೆಗೆದು ಬಿಟ್ಟಿದ್ರು. ನಾವೇ ಒಂದ್ ಇಪ್ಪತ್ತು ಜನ ಬಂದಿದ್ವಿ. ಬಂದು ನೋಡಿದಾಗ ಅನ್ಯಾಯ ಆಗಿತ್ತು. ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ವಿ ನೇಂಗ್ಲಿ ಸ್ಟೇಷನ್ಗೆ. ಕಂಪ್ಲೇಂಟ್ ಕೊಟ್ಟು ಟಿವಿನವ್ರನ್ನ ಎಲ್ಲ ಕರೆಸಿ ಮಾತಾಡಿ ಪೇಪರ್ ಕೂಡ ಕೊಟ್ಟು ವಿಷಯ ತಿಳಿಸಿದೀವಿ. ಮತ್ತೆ ಪಂಚಾಯತಿ ಇದು ತಾಲೂಕು ಆಫೀಸ್ ಮುಂದೆ ಕೂಡ ಪ್ರತಿಭಟನೆ ಕೂಡ ಮಾಡಿದೀವಿ. ಇದೆಲ್ಲ ಕೂಡ ಮಾಡಿ ಅವರು ಒಂದು ಅಪಾಲಜಿ ಬರ್ಕೊಟ್ರು ಸ್ಟೇಷನ್ ನಲ್ಲಿ ಸಬ್ ಇನ್ಸ್ಪೆಕ್ಟರ್ಗೆ, ನಾವು ತಂಟೆಗೆ ಬರಲ್ಲ, ಬಡವರು ಅದು ತಂಟೆಗೆ ಬರಲ್ಲ ಅಂತೇಳಿ ಒಂದು ಅಪಾಲಜಿ ಬರ್ಕೊಟ್ಟು, ಆ ಮತ್ತೆ ಕಾಲುವೆ ತೆಗೆದಿದ್ದನ್ನ ಇವತ್ತು ಎಫ್ ಐ ಆರ್ ಮಾಡ್ಬೇಕು ಅಂತೇಳಿ ನಾವು ಅಲ್ಲಿ ಪ್ರತಿಭಟನೆ ಮಾಡೋದು ಸ್ಟೇಷನ್ ಹತ್ರ ಕೂಡ. ಅಲ್ಲಿ ಮಾಡಿದ್ರೆ ಅವರು ಸಬ್ ಇನ್ಸ್ಪೆಕ್ಟರ್ ಏನ್ ಹೇಳಿದ್ರು, ಇಲ್ಲ ಅವ್ರೇನೋ ರಿಕ್ವೆಸ್ಟ್ ಮಾಡ್ತಾ ಇದ್ರೆ ಅಪಾಲಜಿ ಬರ್ಕೊಡ್ತಾ ಇದ್ದಾರೆ, ಅದೆಲ್ಲ ಮುಚ್ಚಿ ಬಿಡ್ತಾರೆ. ಅಲ್ಲ ಸರ್, ನಾಳೆ ಅಂದ್ರೆ ಆಗಲ್ಲ, ಇವತ್ತೇ ಜೆ ಸಿ ಬಿ ತಗೊಂಡೋಗಿ ಇವತ್ತೇ ಮುಚ್ಚಿದ್ರೆ ಸರಿ, ನಾಳೆ ಕಾಣಿಸ್ತದ್ರೆ ಮತ್ತೆ ನಾಳೆ ಅವ್ರನ್ನ ಅರೆಸ್ಟ್ ಮಾಡ್ಬೇಕು, ಎಫ್ ಐ ಆರ್ ಅವ್ರು ಮಾಡ್ಲೇಬೇಕು ಅಂತೇಳಿ ನಾವು ಒತ್ತಾಯ ಮಾಡಿದಾಗ ಅವರು ಆ ದಿನನೇ ಬಂದು ಜೆ ಸಿ ಬಿ ತಗೊಂಡು ಮು- ಮುಚ್ಚಿಬಿಟ್ರು. ಮುಚ್ಚಿಬಿಟ್ಟ ಮೇಲೆ ಮತ್ತೆ ಈ ಕಡೆ ಬೇಲಿ ಆಗ್ಬಿಟ್ಟು ಇಲ್ಲಿದ್ದಿಲ್ಲ ಸಲದನ್ನ ಇವಾಗ ಈ ನೇಗಿಲು ಒತ್ತಕ್ಕೂ ಆಗ್ತಾ ಇಲ್ಲ, ಉಳುಮೆ ಮಾಡೋಕ್ಕೂ ಆಗ್ತಾ ಇಲ್ಲ. ಅದನ್ನು ಬಿಟ್ಟು ಬಿಟ್ಟು ಮತ್ತೆ ಜಮೀನೊಳಗೆ ನುಗ್ತಾ ಇರ್ತಕ್ಕಂಥ ಒಂದು ವಿಷಯ ಬಂದ್ಬಿಟ್ಟಿದೆ. ಅದ ಅದರಿಂದ ಎರಡ್ ಸಾವಿರದ ಹದಿನೈದರಿಂದ ನಾ ಎಷ್ಟು ವರ್ಷ ಆಗಿರುತ್ತೆ, ಹತ್ತು ವರ್ಷ ಆಗಿದೆ. ಈಗ ಮತ್ತೆ ಶುರು ಮಾಡಿದ್ದಾರೆ. ಇಲ್ಲೇ ಅವ್ರನ್ನ ಅವ್ರನ್ನ ಡಿವೈಡ್ ಮಾಡೋದು, ಅವ್ರಿಗೆ ಕಾಸು ಕೊಡ್ತೀವಿ ಇವ್ರಿಗೆ ಕಾಸು ಕೊಡ್ತೀವಿ ಅಂತೇಳಿ ದಬ್ಬಾಳಿಕೆ ಮಾಡಿ ಆ ಹೆಂಡತಿ ಮಕ್ಕಳ ಮೇಲೆ ದೌರ್ಜನ್ಯ ಮಾಡ್ಕೊಂಡು ಜನ ಕ- ಇದು ಜಮೀನು ಕಬಳಿಸ್ಬೇಕು ಅಂತೇಳಿ ಒಂದು ತೀರ್ಮಾನ ಮಾಡ್ಕೊಂಡು ಈ ತರ ಮಾಡ್ತಾ ಇದ್ದಾರೆ. ಅವ್ರನ್ನ ಒದ್ದೋಡಿಸ್ಬೇಕು. ನಾವೆಲ್ಲ ಕೂಡ ರೈತರು ಒಂದಾಗಿದ್ದೀವಿ, ಇಲ್ಲಿ ಸುತ್ತಮುತ್ತಲ ಹಳ್ಳಿಯವರು ಒಂದಾಗಿದ್ದೀವಿ. ನಾವೆಲ್ಲ ನಾವೆಲ್ಲ ಕೂಡ ಒಳ್ಳೆ ಕೆಲಸ, ಬಡವ್ರಿಗೆ ಮೋಸ ಆಗ್ತಾ ಇದೆ ಅಂತೇಳಿ ನಾವು ಪರವಾಗಿ ನಿಂತ್ಕೊಂಡು ಗ್ರಾಮಸ್ಥರ ಪರವಾಗಿ, ಗ್ರಾಮಸ್ಥರೆಲ್ಲ ಸೇರಿ ಅವ್ರ ಪರವಾಗಿ ನಿಂತ್ಕೊಂಡು.
ಎಷ್ಟು ವರ್ಷಗಳಿಂದ ಸರ್ ಇಲ್ಲಿ ಪೊಸಿಷನ್ ಇದ್ದಾರೆ ಅವರು?
ಇವರು ಇರುವುದು ಐವತ್ತು ವರ್ಷದಿಂದ ಇದ್ದಾರೆ, ಐವತ್ತು ಅರವತ್ತು ವರ್ಷದಿಂದ ಇದ್ದಾರೆ.
ಅಲ್ಲ, ಅವ್ರ ಅಪ್ಪ ಕಾಲದಿಂದ ಇದ್ದಾರೆ.
ಅವ್ರದ ಅಪ್ಪನ ಕಾಲದಿಂದ ಅವರು ಅವ್ರು ಈ ಕಡೆ ನಿಮ್ಮ ಅಮ್ಮರು ಕೊಳಸಾಕೊಂಡು ಮಾಡ್ತಾ ಇದ್ದಾರೆ.
ಮೇಲ್ಗಡೆ ಮೇಲ್ಗಡೆ ಅಣ್ಣ ಅವ್ರು ಇದ್ದಾರೆ, ಕೆಳಗಡೆ ತಮ್ಮ ಇದ್ದಾರೆ, ಭಾಗ ಎಲ್ಲ ಭಾಗ ಇಟ್ಕೊಂಡಿದ್ದಾರೆ.
ಇವಾಗ ಈಗಾಗಲೇ ದರಖಾಸ್ತೆಲ್ಲ ಹಾಕಿದ್ದಾರೆ, ಒಂದು ಸರ್ವೆ ಸ್ಕೆಚ್ ಆಗಿದೆ, ಎಲ್ಲ ದಾಖಲೆಗಳು ರೆಡಿ ಮಾಡ್ತಾ ಇದ್ದಾರೆ. ಅವಂದು ಪೂರಾ ಏನೂ ಇಲ್ಲ, ಎಲ್ಲ ಫ್ರಾಡೆ.
ಹ್ಮ್
ಹಾ ಹಾ ಎಲ್ಲ ಒಂದು ಐವತ್ತು ಎಕರೆ ಅಕ್ರಮ ಮಾಡ್ಕೊಂಡಿದ್ದಾರೆ, ಅದನ್ನು ಬಿಡ್ಬೇಕು ಇವಾಗ ನಮಗೆ. ಆ ಅವಂದು ಕೂಡ ಒಂದು ಐದು ಎಕರೆ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ವೆಂಕಟೇಶಪ್ಪ ಅನ್ನೋದು.
ಹ್ಮ್
ಒತ್ತುವರಿ ಮಾಡ್ಕೊಂಡು ಬೇಲಿ ಆಗ್ಬಿಟ್ಟು ಈಗ ಮತ್ತೆ ಬರ್ಬೇಕು ಅಂತೇಳಿ ದಬ್ಬಾಳಿಕೆ ಮಾಡಿ ರೋಡಿಗೆ ಕರ್ಕೊಂಡು ಇಲ್ದೇ ಟೈಮಲ್ಲಿ ಈ ತರ ಮಾಡ್ತಾ ಇದ್ದಾರೆ.
ಸರ್, ಇದ್ರದ್ದೇನಾದ್ರು ಸರ್ವೆ ನಂಬರ್ ನಿಮ್ಗೆ ಏನಾದ್ರು ಗೊತ್ತಾ?
ಏ ಊಟ నేను చెప్తున్నాను నేను
ಸರ್ವೆ ನಂಬರು ನಲವತ್ತೆರಡು
ಸರ್ವೆ ನಂಬರ್ ನಲವತ್ತು
ನಲವತ್ತೆರಡು
ನಲವತ್ತೆರಡು ಪಿ ಅಂತ ಇರುತ್ತೆ.
ಹಾ.
ಆ ಎಲ್ಲ ನಲವತ್ತೆರಡು ಗೋಮಲ ನಲವತ್ತೆರಡು.
ಎಲ್ಲ ಗೋಮಾಲ ನಲವತ್ತೆರಡು ಮುನ್ನೂರು ಎಕರೆ
ಸೊ ಅದಕ್ಕೆ ಈ ಸುತ್ತಮುತ್ತ ಸರ್ವೆಗೂ ಯಾರಿಗೂ ನೋಟಿಸ್ ಕೊಡ್ದೇನೆ ಯಾರನ್ನೂ ಒಬ್ಬರನ್ನ ಸರ್ವೆ ಅಲ್ಲಿ ಇಟ್ಕೊಂಡ್ ಬರೋದು, ಆ ಅವ್ರನ್ನ ಇವ್ರನ್ನ ಕರ್ಕೊಂಡ್ ಬರೋದು, ಪ್ರೈವೇಟ್ ಕರ್ಕೊಂಡ್ ಬರೋದು, ಅದು ಬರುತ್ತೆ ಇದು ಬರುತ್ತೆ ಅಂತ ಹೇಳಿ ಕಲ್ಲುಗಳು ನಾಟಕ ಮಾಡೋದು.
ಹ್ಮ್ ಹ್ಮ್
ನೀವು ದಬಾಯಿಸೋದು.
ಈ ತರ ಯಾರಿಗೂ ಸುತ್ತಲೂ ಯಾರಿಗೂ ನೋಟಿಸ್ ವಿತೌಟ್ ನೋಟಿಸ್.
ಹ್ಮ್
ಅವ್ನ ದಾಖಲೆ ಇದ್ದಿರ್ತಾನೆ ಅವ್ನ್ ಕೊಡಕ್ಕೆ, ಯಾರಿಗೂ ನೋಟಿಸ್ ಇಲ್ಲ.
ಹ್ಮ್ ಹ್ಮ್
ನಲವತ್ತೆರಡು ಸಬ್ ಎರಡು ಎಲ್ಲಾನು ಪಿ ನಂಬರ್ಗಳು, ನಲವತ್ತೆರಡು ಪಿ ಒಂದು ಪಿ ಎರಡು ಪಿ ಮೂರು ಈ ತರ ಗೋಮಾಳ ಅಂತ ಬರ್ತಾ ಇದೆ.
ಗೋಮಾಲ ನಲವತ್ತೆರಡು
ಹ್ಮ್
ಬೇಲಿ ಹಾಕೊಂಡಿದ್ದಾರೆ ಹಾಕೊಂಡು
ಸೊ ಈ ಒಂದು ಸಮಾಜ ಇಲಾಖೆ ನಾವು ಇಲ್ಲ ಇಲ್ಲಿ ಗಿಡಗಳು ನಾಟಿ ಮಾಡಿದ್ವಿ, ಏನು ಪಂಚಾಯತಿಂದ ಕೂಡ ನಾಟಿ ಮಾಡಿದ್ವಿ, ಅದನ್ನು ಆಕ್ರಮಿಸ್ಕೊಂಡಿದ್ದಾನೆ ಈಗ.
ಹ್ಮ್ ಹ್ಮ್ ಇವಾಗ ಗೌರ್ಮೆಂಟ್ ಸರ್ವೆ ಅಂದ್ರೆ ಪಕ್ಕದಲ್ಲಿ ಇರೋರು ಎಲ್ರು
ಹಾ
ಎಲ್ರು ಕೊಡ್ಬೇಕು,
ನೋಟಿಸ್ ಕೊಡ್ಬೇಕು, ಯಾರಿಗೂ ಕೊಟ್ಟಿಲ್ವಾ?
ಇಲ್ಲ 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 ಇಲ್ಲ
ಯಾರಿಗೂ ಕೊಟ್ಟಿಲ್ಲ, ಇಂಟಿಮೇಷನ್ ಇಲ್ಲ, ಗ್ರಾಮಸ್ಥರಿಗೂ ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ.
ಯಾರಿಗೂ ಕೊಡಲ್ಲ.
ಅವ್ರವ್ರ ಅವರಷ್ಟು ಇಷ್ಟ ಬಂದಂಗ ಇಷ್ಟ ಬಂದಂಗ ಸರ್ವೆ ಮಾಡ್ಕೊಂತಾರೆ, ಅವ್ರ ಇಷ್ಟ ಬಂದಂಗೆ ದಬಾಯಿಸ್ತಾರೆ. ಅವ್ರನ್ನ ಯಾವಾಗ ಅಂದ್ರೆ ಬಂದು ಕಾರಲ್ಲಿ ಕರ್ಕೊಂಡ್ ಬರೋದು, ಬೆಂಗಳೂರಿಂದ ರೋಡಲ್ಲಿ ಕರ್ಕೊಂಡ್ ಬರೋದು, ದಬಾಯಿಸೋದು, ಈ ತರ ಮಾಡ್ತಾ ಇದ್ದಾರೆ. ಅವ್ರ ಭಯ ಬಿದ್ದು ಬಿಟ್ಟು ಎಲ್ಲ ಸಡ್ಡ ಹಾಕೊಂಡಿದ್ದಾರೆ, ಅಲ್ಲಿ ಸ್ವಲ್ಪ ಮನೆ ಕಟ್ಕೊಂಡಿದ್ದಾರೆ. ಅವ್ರದ್ದೆಲ್ಲ ಬೇಲಿ ಎಷ್ಟಿದೆ ನೋಡಿ, ಬೇಲಿ ಎಷ್ಟಿದೆ ನೋಡಿ, ಇಷ್ಟು ಇದ್ದು ಸಡ್ಡ ಆ ಕಡೆ ಬರುತ್ತೆ ನಮ್ಗೆ ಅನ್ನೋದು ಅವ್ರು ದಬಾಯಿಸೋದು, ಕಲ್ಲು ನಾಟಕ ಮಾಡೋದು.
ಹ್ಮ್
ನಿನ್ನೆ ಬಂದಿದ್ದಾರೆ ಅಂತ ಹೇಳಿದ್ರು, ಬಂದು ಫೋನ್ ಮಾಡಿದ್ರು ಈ ಮೆಂಬರು. ಅವರು ಹೆಂಡತಿ ನಮ್ಮ ಹೆಂಡತಿ ಇಬ್ರು ಮೆಂಬರ್ಸ್, ನಾವು ಮೆಂಬರ್ಸ್ ಯಜಮಾನ್ರು ಎಲ್ಲ.
ಇಲ್ಲಿ ಟಿ ನೆರಪಲ್ಲಿ
ನಾವು ಎರಡ್ ಸಲ ಬಂದು ಪಂಚಾಯತಿ ಮಾಡಿದ್ದೀವಿ. ಪಂಚಾಯತಿ ಮಾಡ್ಬಿಟ್ಟು ಸಾಲ್ವ್ ಮಾಡೋಣ ಅಂತ ಹೇಳಿದ್ದೀವಿ. ಅದಕ್ಕೂ ನಮ್ಗೂ ಹೇಳಿಲ್ಲ, ನಿನ್ನೆ ಯಾರಿಗೂ ಹೇಳಿಲ್ಲ.
ಸಾಲಂಗೆ ನಾವೊಂದು ಮಾತು ಹೇಳ್ದ್ವು, ಇವಾಗ ಇಪ್ಪತ್ ಮೂವತ್ತು ವರ್ಷ ಆಯ್ತು ನೀನ್ ತಕೊಂಡು ಬೇಲಿ ಹಾಕೊಂಡಿದ್ಯಾ, ಆವಾಗೆ ಹಾಕೋಬೇಕಾಗಿತ್ತು ನೀನ್ ಬರಂಗಿದ್ರೆ ಜಾಗ ಬ ಇವಾಗ ಕೊಡಕ್ ಆಗಲ್ಲ, ನಿಂದು ಇದಿದೆ, ಒತ್ತುವರಿ ಇದೆ, ಅವರು ಮಾಡ್ಕೊಂಡಿದ್ದಾರೆ, ನೀವ್ ಎಲ್ಲಿಗಿದ್ದೀರೋ ಅಲ್ಲಿ ಇಲ್ಲಿ ಇದೆ ಅಂತ ನಾವ್ ಹೇಳ್ತೀವಿ.
ನಿನ್ಗೆ ಯಾರನ್ನ ಕೊಟ್ಟಿದ್ರೆ
ಆ ಮಾತಿಗೆ ಅವ್ರೇನಂದ್ರು?
ಏನು
ಅವರು ಇಲ್ಲ ನಾ ಸ್ವಲ್ಪ ಇವಾಗ ವಾಸ್ತು ಇಲ್ಲ ಅದಿಲ್ಲ ಇದೆಲ್ಲ ಸ್ವಲ್ಪ ಈ ಕಡೆ ತೆಗೆದುಕೊಡಿ ಅಂದ್ರು. ನಾವ್ ಕೊಡ ಕೊಡ್ಸಕ್ ಆಗಲ್ಲಪ್ಪ, ನೀವು ಎಲ್ಲಿ ಇದೆಯೋ ಅಲ್ಲಿದೆ ಅಷ್ಟೇ ಅಂತ ನಾವು ತೀರ್ಮಾನ ಮಾಡಿದ್ವಿ.
ಹ್ಮ್ ಆಮೇಲೆ ಅವ್ರೇನಂದ್ರು?
ಏನು ಅನ್ನಿಲ್ಲ, ಸುಮ್ಮನೆ ಇದ್ರು.
ಸುಮ್ಮನೆ ಇದ್ಬಿಟ್ಟು ಒಂದ್ ಆರ್ ತಿಂಗಳಾಯ್ತು. ಆರ್ ತಿಂಗ್ಳಿಗೆ ಮುಂಚೆ ಮಾತಾಡಿದ್ದು,
ಹ್ಮ್
ಆರು ತಿಂಗಳಿಗೆ ಇಲ್ಲಿ ಬಂದಿದ್ವು ನಾವು ಎಲ್ಲ.
ಬಂದಿದ್ದು ನಾವು ವೆಂಕಟರಾಮಪ್ಪ ಇನ್ನೊಬ್ರು ಇನ್ನೊಬ್ರು ಎಲ್ಲ ಬಂದಿದ್ದು, ಊರ ಊರ್ ಗ್ರಾಮಸ್ಥರೆಲ್ಲ ಬಂದ್ಬಿಟ್ಟು ಅವ್ರ ಹತ್ರ ಜಗಳ ಮಾಡೋದು ಬೇಡ, ಅವ್ರು ಬಡವರು, ಅವ್ರಿಗೆ ಬಿಟ್ಟು ಇದು ಬಿಟ್ಟಿದ್ರೆ ಜಾಗ ಇಲ್ಲ ಅಂತ ಹೇಳಿದ್ದೀವಿ ನಾವು.
ಹ್ಮ್ ಹ್ಮ್
ಏನು ಮಾತಾಡ್ಬಿಟ್ಟು ಸ್ವಲ್ಪ ನಮ್ಗೆ ತೆಗೆದುಕೊಡಿ ಅದು ತಗೋ ಕೊಡಕ್ಕಾಗಲ್ಲನ, ನಿಮ್ಗೆ ಇರೋದು ಜಾಸ್ತಿ ಇದೆ, ಗೌರ್ಮೆಂಟ್ ಲ್ಯಾಂಡೇ ಜಾಸ್ತಿ ಇದೆ ನಿಮ್ಮ ಹತ್ರ. ಇದು ನಮ್ ಬಡವರು, ನಮ್ಮ ಊರವರು ಇಲ್ರು ಈಗ ಬೇಳೆ ಹಾಕಿದ್ರೆ ನೀನ್
ನಿಮ್ಗಿರೋದೇ ತಕೊಂಡಿರೋದು ಎರಡ್ ಮೂರ್ ಎಕರೆ ತಕೊಂಡ್ಬಿಟ್ಟು ಇವಾಗ ಐವತ್ತು ಎಕರೆ ಇದೆ,
ಹಾ,
ಕೊಟ್ಟಿದ್ದಾರೆ ಅಷ್ಟೇ ಇರ್ಬೇಕು, ನೀನ್ ಈ ಕಡೆ ಬರುತ್ತೆ ಅಂತ ಹೆಂಗ್ ಬರುತ್ತೆ ಅಂತ.
ಐವತ್ತು ಅರವತ್ತು ಎಕರೆ ಇದೆ. ಹಾ,
ಅದೆಷ್ಟು ಸರ್ವೆ ನಂಬರ್?
ಅದು
ಇದೆಲ್ಲ ನಲವತ್ತೆರಡೇನೆ,
ನಲ್ವತ್ತೆರಡು ನಲ್ವತ್ತೆರಡು ಅದು ಸ್ವಲ್ಪ
ನಲವತ್ತೆರಡು.
ಎಲ್ಲ ಪೀಗಳು ಒಂದು ಎರಡು ಮೂರು ತರ ಇರುತ್ತೆ.
ದುರಸ್ತಿ ಆಗಿದೆ, ಅದೇನೋ ಫೋಕಸ್ ಮಾಡ್ಕೊಂಡು ದುರಸ್ತಿ ಮಾಡ್ಕೊಂಡಿದ್ದಾರೆ.
ಮಾಡು. ಹೌದು,
ನಲವತ್ತೆರಡರಲ್ಲಿ ಪೇ ನಂಬರು ಲಾಕ್ ಆಗಿದೆ ಅಂತ ಅವಾಗ ಹೇಳಿದ್ರು.
ಲಾಕ್ ಆಗಿದೆ,
ಲಾಕ್ ಸರ್. ಅದು ಅರಣ್ಯ ಇಲಾಖೆ ಇದು ಕೊಟ್ಟು ನೋಟಿಸ್ ಕೊಟ್ಟಿದ್ರು ಎಲ್ರಿಗೂ, ತಾಲೂಕು ಆಫೀಸಲ್ಲಿ ನೋಟಿಸ್ ನೋಟಿಸ್ ಬೋರ್ಡ್ ಹಾಕಿದ್ದಾರೆ.
ಹ್ಮ್ ಕೊಟ್ಟಿದ್ದು ಅವ್ರು ಹೆಂಗೆ ದುರಸ್ತಿ ಮಾಡ್ಕೊಂಡ್ರು?
ದುರಸ್ತಿ ಮಾಡ್ತಾ
ಅದು ಅದು
ಯಾವಾಗ ಮೊದಲು
ಹತ್ತು ವರ್ಷಕ್ಕೆ ಮುಂಚೆ, ಹತ್ತು ಹತ್ತು ವರ್ಷಕ್ಕೆ ಮುಂಚೆ
ಇದು ಇದು ಸರ್ವೇರ್ ಹೆಂಗ್ ಬರ್ತಾರೆ ಸರ್? ಇದು ನಲ್ವತ್ತೆರಡು ಲಾಕ್ ಆಗಿದೆ.
ಹಾ
ಸರ್ವೆ ಮಾಡಿಸ್ತೀನಿ ಅನ್ನೋದು.
ತಾಯಿಲ್ದರೆ ನಾಲ್ಕನೇ ತಿಂಗಳಲ್ಲಿ ಲಾಕ್ ಲಾಕ್ ಮಾಡ್ಬಿಟ್ಟು ನೋಟಿಸ್ ಬೋರ್ಡ್ ಹಾಕಿದ್ದಾರೆ. ನಲ್ವತ್ತೆರಡು ಟಿ ನಂಬರ್ ಸರ್ವೆ ನಂಬರ್ ಅಂತ ನೋಟಿಸ್ ಬೋರ್ಡ್ ಹಾಕ್ಬಿಟ್ಟು ಯಾವುದೇ ಕಾರಣಕ್ಕೂ ಸಾಗುವಳಿ ಮಾಡಬಾರ್ದು, ಸರ್ವೆ ಮಾಡಬಾರ್ದು, ದುರಸ್ತಿ ಮಾಡಬಾರ್ದು ಅಂತ.
ಹ್ಮ್ ಹ್ಮ್
ಈಗ ಏಕೆ ಏಕೆ ಬಂದ್ಬಿಟ್ಟು ಇವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಬರುತ್ತೆ ಅಂತ.
ಸರ್ವೆ ಮಾಡಿದೀನಿ, ನನ್ಗೆ ಈಗ ಬರುತ್ತೆ, ಬಿಡ್ಬೇಕು ಅನ್ನೋದು ಗಲಾಟೆ.
ಅದ್ ಹೆಂಗ್ ಬರ್ತಾರೆ ಸರ್? ಅವ್ರ ಸರ್ಕಾರ ಹೆಂಗ್ ಕೊಡ್ತಾರೆ?
ಅದೇ ಸರ್ಕಾರದಿಂದ
ಹ್ಮ್
ಹಾ, ಹೆಂಗ್ ಕೊಡ್ತಾರೆ ಸರ್ಕಾರ?
ಅನುಮತಿ ಇಲ್ಲ.
ಅನುಮತಿ ಇಲ್ಲ.
ಅನುಮತಿ ಇಲ್ಲ.
ಸರ್ಕಾರ ಅವ್ರು ಇದ್ರೆ ಸರ್ಕಾರ ಇಂಟಿಮೇಷನ್ ಕೊಡ್ತಾ ಇದ್ರು, ಸರ್ಕಾರ ಅವ್ರು ಬಂದಿಲ್ಲ.
ಏನಿಲ್ಲ, ಅಕ್ಕಪಕ್ಕ ಅವ್ರಿಗೆ
ಇವರು ಪ್ರೈವೇಟ್ ಅವ್ರು ಕರ್ಕೊಂಡು ದುಡ್ಡು ಕೊಟ್ಬಿಟ್ಟು ಪ್ರೈವೇಟ್ ಅವ್ರು ಕರ್ಕೊಂಡು ಕರ್ಕೊಂಡು ಇವ್ರ ಮೇಲೆ ಇದ್ ಮಾಡ್ತಾ ಇದ್ದಾರೆ, ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಗ್ರಾಮಸ್ಥರ ಇಂಟಿಮೇಷನ್ ಇಲ್ಲ,
ಗ್ರಾಮಸ್ಥರಿಗೆ ಇಂಟಿಮೇಷನ್.
ಏನಿಲ್ಲ.
ಗ್ರಾಮಸ್ಥರಿಗೂ ಇಂಟಿಮೇಷನ್ ಇಲ್ಲ.
ಹ್ಮ್
ನಾವು ಹೇಳಿದ್ದು ಗ್ರಾಮಸ್ಥರು ಬರ್ತೀವಿ, ಆಯ್ಪನ ಕರೆಸ್ತೀವಿ, ಬೇಕಾದ್ರೆ ಎಲ್ಲರೂ ಸುತ್ತಮುತ್ತ ಗ್ರಾಮಸ್ಥರು ಕರೆಸ್ತೀವಿ, ಕುತ್ಕೊಂಡ್ ಮಾತಾಡಂತ ಹೇಳಿದ್ದೀವಿ.
ಕೂತ್ಕೊಂಡು ಮಾತಾಡೋಣ,
ಹ್ಮ್
ಅವ್ನ್ ಬಂದೋದು ಹೊಡ್ಯಕ್ ಬರೋದು, ಅದ್ ಮಾಡೋದು ಇದ್ ಮಾಡೋದು, ಆ ಹೆಂಡ್ತಿರ್ಲೆಲ್ಲ ಪಾಪ.
Okay sir.
ಎಲ್ಲ ಅವೇ ಶಬ್ದಗಳಿಂದ ಬೈಯೋದು, ಏ ಲಂಜ ಗಾಡಿ ಅಂತ ಬೈಯೋದು, ಈ ತರ ಮಾತಾಡ್ತಾರಪ್ಪ ನನ್ಗೆ
ನೀನು ನಿನ್ನಿಂದ ಏನಾಗುತ್ತೆ, ನಿನ್ನ ಹತ್ರ ಏನಿದೆ, ಹಾ ನೋಡ್ತೀವಿ, ನಿಮ್ಮನ್ನು ಮುಗಿಸ್ತೀವಿ.
ಎಲ್ಲ ನಿಮ್ಮನ್ನು ಮುಗಿಸ್ತೀವಿ.
ಹಾಗೆ ಪಾಪ ಅವರು ಏನು ಇಲ್ಲ, ಮನೇನೂ ಇಲ್ಲ, ಈ ಗುಡಿಸಲು ಹಾಕೊಂಡಿರೋದು ಇಲ್ಲೇ ಪಾಪ, ಊರಿನಲ್ಲಿ ಮನೆ ಇಲ್ಲ ಅಂತ ಬಡವರು.
ಹ್ಮ್.